14ನೇ ಶತಮಾನದಲ್ಲಿ ಪುರಂದರದಾಸರು, ಕನಕದಾಸರು ಅವರ ಹಾಡುಗಳಲ್ಲಿ ಸಮಾಜವನ್ನು ತಿದ್ದುವ, ಸುಧಾರಣೆ ಮಾಡುವ ಮೂಲ ಉದ್ದೇಶವಾಗಿತ್ತು. ದೈವಭಕ್ತಿ, ದೇಶಭಕ್ತಿ ಬೇರೆ ಬೇರೆ ಏನಲ್ಲ ಎಂಬುದಕ್ಕೆ ಉದಾಹರಣೆ ಆಗಿತ್ತು. ವಿಜಯನಗರ ಸಾಮ್ರಾಜ್ಯ ವಿಶ್ವದಲ್ಲೇ ಶ್ರೀಮಂತ ನಗರವಾಗಿತ್ತು. ಹಿಂದೂಧರ್ಮ ಉಚ್ಚರಾಯ ಸ್ಥಿತಿಯಲ್ಲಿತ್ತು. ಅಂದಿಗೂ ಇಂದಿಗೂ ನಮ್ಮ ದೇಶಕ್ಕೆ ಶತ್ರುಗಳು ನಮ್ಮ ನಮ್ಮ ನಡುವೆಯೇ ಇದ್ದಾರೆ. ಕೇಳಿ, ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನ್ನು ಪುರಂದರದಾಸರ ಕೀರ್ತನೆ ಇದು. ನಾನಾಗಲೇ ಹೇಳ್ದಂಗೆ ದೈವಭಕ್ತಿ, ದೇಶಭಕ್ತಿ ಬೇರೆ ಬೇರೆ ಏನಲ್ಲ. ಸಮಾಜ ಸುಧಾರಣೆ ದೈವಭಕ್ತಿಯಲ್ಲಿತ್ತು. ದೈವಭಕ್ತಿ ಎಂದರೇನು ಎಂಬುದಕ್ಕೆ ಆ ಕಾಲದ ನಂಬಿಕೆಗಳು ಬಹಳ ಪ್ರಬಲವಾಗಿದ್ದವು, ಪರಿಣಾಮಕಾರಿಯಾಗಿದ್ದವು. ಕೇಳಿ, ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು, ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಆಯಷ್ಟಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನು ವಾಲ್ಮೀಕಿ ಮುನಿರಾಯ ಬಲ್ಲ. ಮತ್ತೆ ಮಾಯಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ, ಮತ್ತೆ ಮಾಯಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ, ಚಿತ್ತಕಾಯಗಳ ಪವಿತ್ರ ಮಾಡುವ ಪರಿಯ ಭಕ್ತವರ ಹನುಮಂತ ತಾನೋ ಬಲ್ಲ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ದರೆಯೊಳಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತ್ತಿಹವೋ. ದರೆಯೊಳಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತ್ತಿಹವು. ಸಿರಿಯರಸ ಪುರಂದರ ವಿಠಲನ ನಾಮವನು ಸಿರಿಕಾಶಿಯೊಳಿಗೈಪ್ಪ. ಸಿರಿಯರಸ ಪುರಂದರ ವಿಠಲನ ನಾಮವನು ಸಿರಿಕಾಶಿಯೊಳಗಿಪ್ಪ ಶಿವನು ತಾ ಬಲ್ಲ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲಿರಯ್ಯ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು.
ಈ ಕಾಲ ಹೇಗಿದೆ ಅಂದರೆ ಪಾಪ ಪುಣ್ಯ ಅವೆಲ್ಲ ಬರೀ ಕಲ್ಪನೆ ಎಂಬಷ್ಟು ಕೆಟ್ಟದ್ದೇ ಹೆಚ್ಚಿದೆ. ನಾನು ಹಿಂದೆ ಹೇಳಿದ ಹಾಗೆ ಕೆಟ್ಟದ್ದೇ ಹೆಚ್ಚಿರುತ್ತೆ ಎಲ್ಲ ಕಾಲದಲ್ಲೂ. ಜನಸಂಖ್ಯೆ ಹೆಚ್ಚಿದಂತೆಲ್ಲ ಪ್ರಪೋರ್ಷನೇಟ್ಲಿ ಅಷ್ಟೇ ಪ್ರಮಾಣದಲ್ಲಿ ಕೆಟ್ಟದ್ದು ಹೆಚ್ಚಿರುತ್ತದೆ. ಆದರೆ ಒಳ್ಳೆಯದಕ್ಕೆ ಬಹಳ ಬೆಲೆ. ಕೆಟ್ಟದ್ದು ಹೆಚ್ಚಿರೋದನ್ನು ನೋಡಿ ಅಲ್ಲಿ ಧನ ಕಾಮನೆಗಳು, ಹಣ ಮಾಡುವುದು, ಮಜಾ ಮಾಡುವುದು, ಹೆಣ್ಣು ಹೊನ್ನು ಮಣ್ಣು ಅಂದ್ಕೊಂಡು ಅವರಿಗೇ ಕಾಲ ಎಂದು ಒಂದೇ ಒಂದು ಭಾಗ ಇರ್ತಕ್ಕಂಥ ಸಾತ್ವಿಕರು, ಸಜ್ಜನರು ಎಂದಿಗೂ ತಲೆ ಕೆಡಿಸ್ಕೊಳ್ಬಾರ್ದು, ಆ ಕಡೆ ಹೋಗಬಾರ್ದು ಅವ್ರ ಜೊತೆಗೆ. ಈಗ ಅದನ್ನೇ ನಾವು ನೋಡ್ತಾ ಇದ್ದೀವಿ. ಯಥಾ ರಾಜ ತಥಾ ಪ್ರಜಾ ಎನ್ನುವಂತೆ ರಾಜಕಾರಣದಲ್ಲೂ ಹಿಂದೂ ಧರ್ಮವನ್ನು ಕೇವಲವಾಗಿ ಹೀಗಳೆಯುವುದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಏನಾಯಿತು? ಮೋದಿಜಿಯವರು ಪ್ರಧಾನಿ ಆಗ್ತಾರೆ ಅಂತ ಯಾರೂ ಊಹಿಸಿರಲಿಲ್ಲ ಅಲ್ಲವೇ? ಅವರು ಎಷ್ಟು ಪರಮ ದೈವ ಭಕ್ತಿಯಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಇಡೀ ದೇಶದ ಜನತೆಯನ್ನು ಜಾಗೃತಗೊಳಿಸಿದ್ದಾರೆ. ಹಣ ರಾಮ ಮಂದಿರ ಟ್ರಸ್ಟ್ಗೆ ಸಾಗರದೋಪಾದಿಯಲ್ಲಿ ಹರಿದು ಬಂದಿದೆ. ಈಗ 22ನೇ ತಾರೀಕು ರಾಮಲಲ್ಲ ಬಾಲರಾಮನ ಪ್ರತಿಷ್ಠಾಪನೆ ಆಗ್ತದೆ. ಆನಂತರ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಇರುವ ಮೂರ್ತಿಗಳು ಕೂಡ ಪ್ರತಿಷ್ಠಾಪನೆ ಆಗ್ತವೆ. ಇದು ರಾಜಕೀಯ ದಾಳ ಅಲ್ಲ. ಪ್ರಾಯಶಃ ಮೋದಿಜಿಯವರಿಗೂ ಕೂಡ ಗೊತ್ತಿರಲಿಲ್ಲ ಇಷ್ಟರ ಮಟ್ಟಿಗೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಕಟ್ಟಲಿಕ್ಕೆ ಇಡೀ ದೇಶದ ಜನತೆ ಕುಲವೆನದೆ ಮತವೆನದೆ ದೇಣಿಗೆ ಕೊಡ್ತಾರೆ ಆ ಟ್ರಸ್ಟಿಗೆ ಎಂದು ಅವರೂ ಕೂಡ ಪ್ರಾಯಶಃ ಊಹಿಸಿರಲಿಲ್ಲ. ನಾಸ್ಟ್ರಡಾಮಸ್ ಹೇಳುವ ಹಾಗೆ ಭಾಳ ಹಿಂದೆಯೇ ನಾನು ಓದಿದ್ದೆ, ಹಿಂದೂಧರ್ಮ ಎಂದೂ ನಾಶ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಬರ್ತಾನೆ, ದೇಶದ ಚುಕ್ಕಾಣಿ ಹಿಡಿತಾನೆ ಅಂತ. ಆ ಮಾತನ್ನು ನಾಸ್ಟ್ರಡಾಮನ್ ಹೇಳಿದರು. ವಿವೇಕಾನಂದ ಹಿಂದೂಧರ್ಮ ಎಂದೂ ನಾಶವಾಗುವುದಿಲ್ಲ, ಅದು ಒಂದು ಕಡೆಯಿಂದ ನಾಶ ಆಗ್ತಾ ಇದೆ ಅಂತ ಕಂಡ್ರೆ ತತ್ಕ್ಷಣ ಇನ್ನೊಂದು ಕಡೆ ಅದಕ್ಕಿಂತ ಹೆಚ್ಚಾಗಿ ಪುನರುತ್ಥಾನ ಆಗ್ತಾ ಇರ್ತದೆ ಅಂತ ಹೇಳ್ತಾರೆ. ಜಗತ್ತಿಗೆ ನಾಗರಿಕತೆಯನ್ನು ಕೊಟ್ಟ ದೇಶ ಭಾರತ ದೇಶ. ಆ ನಾಗರಿಕತೆಯನ್ನು ಮುಂಚೂಣಿಯಲ್ಲಿದ್ದ ದೇಶ ಆಗ ಅಮೇರಿಕಾ, ಗ್ರೀಸ್ ಅಲ್ಲಿ ವಾಸ್ತುಶಿಲ್ಪದ ಕಡೆ ಇತ್ತು, ಗ್ರೀಸಲ್ಲಂತೂ. ಹಾಗಾಗಿ ಆಂತರಂಗಿಕವಾಗಿ ನಮ್ಮ ಋಷಿ ಮಹರ್ಷಿಗಳು ಮನುಷ್ಯರನ್ನು ಜಾಗೃತಿಗೊಳಿಸಿದರು. ಆತ್ಮ ಘಾತುಕತನದಿಂದ ಅಧಿಕಾರ ಹಿಡಿಯುವ ಕೆಲಸ ಮಾಡಬಾರದು. ದೇವರು ಎಲ್ಲರಿಗೂ ಒಬ್ಬನೇ, ಕುಲವೆನದೆ ಮತವೆನದೆ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಹಿಂದೂಗಳು ನಾಮಕೋಟಿ ರೂಪಾತಿಶಯಗಳಲ್ಲಿ ನೋಡ್ತಾ ಇದ್ದೇವೆ ಅಲ್ಲವೇ? ನಿಮಗೆಲ್ಲರಿಗೂ ಎಲ್ಲರಿಗೂ ಶ್ರೀರಾಮನ ಅನುಗ್ರಹವಿರಲಿ.
ನಾನು ಈಗಷ್ಟೇ ಸ್ವಲ್ಪ ಸುಧಾರಿಸಿಕೊಂಡು ರಾಮನ ಧ್ಯಾನ ಮಾಡಬೇಕು ಎಂದು ಈ ಹಾಡನ್ನು ಹಾಡಿದ್ದೇನೆ ಅಷ್ಟೇ. ನಾನೇನೋ ಮಹಾ ಸಂಗೀತ ಕಲ್ತಿದ್ದೇನೆ, ವಿದ್ವಾಂಸನಾಗಿದ್ದೇನೆ ಅಂತಲ್ಲ. ನನ್ನ ಜೀವನದಲ್ಲಿ ನಾನು ಹಾಡ್ಕೊಳ್ತಾನೆ ಬಂದಿದ್ದೇನೆ. ಆ ಕಾಲದಲ್ಲಿ ಮನೆಯಲ್ಲಿ ಭಜನೆ ಮಾಡ್ತಾಯಿದ್ದರು ಸಂಜೆ ಆದ ಕೂಡಲೇ. ಎಲ್ಲಿದೆ ಈಗ? ಬಹಳ ಅಪರೂಪ ಅಲ್ಲವೇ? ನಿಮಗೆಲ್ಲರಿಗೂ ಮತ್ತೊಮ್ಮೆ ಆ ಅಲೌಕಿಕ ಶಕ್ತಿಯ ಸಾಕಾರ ರೂಪಿ ಶ್ರೀರಾಮನ ಅನುಗ್ರಹವಿರಲಿ.
मैं 140 करोड़ देशवासियों को हाथ जोड़ करके प्रार्थना कर रहा हूं कि आप 22 जनवरी को जब अयोध्या में प्रभु राम विराजमान हो, अपने घरों में भी श्री राम ज्योति जलाएं। दीपक।